ಮಾಜಿ ಪ್ರಿಯಕರ ಈಗ ಬ್ಲ್ಯಾಕ್ ಮೇಲರ್,
ಫುಲ್ ಎಕ್ಸ್ಪೋಸ್ ಆಗ್ಬಿಟ್ಟಿದೀನಿ ಅಷ್ಟೇ, ಇನ್ನೇನು ಸೀಕ್ರೆಟ್ ಎಲ್ಲ ಆಗಲ್ಲ.
ದೂರು ನೀಡಿದ್ದಾಳೆ ಎಕ್ಸ್ ಲವರ್. ಇದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಮತ್ತೊಂದು ಅಧ್ವಾನದ ಕತೆ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಸಾಮಾನ್ಯವಾಗಿ ಸಾಮಾಜಿಕ ಜಾಲತಾಣಗಳ ಪರಿಚಯ ಇರೋರಿಗೆ ಈ ವರ್ಷ ಹಾಗೂ ವರುಣ್ ಅನ್ನೋ ಇಬ್ಬರು ಅರೆಬೆಂದ ಪ್ರಚಾರ ಪ್ರಿಯರ ಬಗ್ಗೆ ಗೊತ್ತಿರಬಹುದು. ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಹೇಳ್ಬಾರ್ದು, ಏನ್ ಹೇಳ್ಬೇಕು, ಏನ್ ತೋರಿಸ್ಬೇಕು, ಏನ್ ತೋರಿಸಬಾರ್ದು ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇಲ್ಲದ ಈ ಅಪ್ರಬುದ್ಧರು ಇವತ್ತು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿರೋದ್ರಲ್ಲಿ ಯಾವ ಆಶ್ಚರ್ಯ ಕೂಡ ಇಲ್ಲ.
ಇನ್ಮೇಲೆ ಇದನ್ನ ನಾನು ಬಂದಾಗ ನಾನು ನೆನ್ಪಿಟ್ಕೊಬೇಕು.
ಟಿಕ್ಟಾಕ್, ರೀಲ್ಸ್ ಹಾಗೂ ಯೂಟ್ಯೂಬ್ಗಳ ಮೂಲಕ ಉಂಟಿದ್ದು, ತಿಂದಿದ್ದು, ಕುಂತಿದ್ದು, ನಿಂತಿದ್ದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಪ್ರಚಾರ ಪಡ್ಕೊಂಡಂತಹ ಜೋಡಿ ಇವರದ್ದು. ರೋಮಿಯೋ ಜೂಲಿಯೆಟ್ ಬಿಟ್ರೆ ನಾವೇ ಜಗತ್ತಿನ ಅದ್ಭುತ ಪ್ರೇಮಿಗಳು ಅನ್ನೋ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿಕೊಂಡು ಅಗತ್ಯಕ್ಕಿಂತ ಅತಿಯಾಗಿ ಆಡ್ತಾ ಇದ್ದೋರು.
Going to meet new boyfriend.
I'll slap your face six times.
<laughs> ಅಕ್ಕ, ರಿಯಲಿ I'm going.
ವೈಯಕ್ತಿಕ ಬದುಕನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಜಾಸ್ತಿ ತೆರೆದಿಟ್ಟಷ್ಟು ಆಗಬಾರದ ಅನಾಹುತಗಳು ಆಗತ್ತೆ ಅನ್ನೋದಕ್ಕೆ ಈ ವರ್ಷ ಕಾವೇರಿ ಹಾಗೂ ವರುಣ್ ಆರಾಧ್ಯಗಿಂತ ಬೇರೆ ಸಾಕ್ಷಿ ಬೇಕಾಗಿಲ್ಲ. ಜನರಿಗೆ ಕಿರಿಕಿರಿಯಾಗುವಷ್ಟರ ಮಟ್ಟಿಗೆ ತಮ್ಮ ಪ್ರೀತಿ ಪ್ರೇಮಗಳ ವಿಡಿಯೋಗಳನ್ನ ಹಾಕೊಂಡು ಕುಣಿದಾಡ್ತಿದ್ದ ಇವರಿಬ್ರು ಒಂದಿನ ಬ್ರೇಕಪ್ ಮಾಡ್ಕೋತಾರೆ.
ಸುಮ್ಮನೆ ನನ್ನ ಪಾಡಂಗೆ ನಾನಿದ್ದೆ, ಮಾಡ್ತಾನೆ ಫೋನು ಮಾಡ್ತಾನೆ. ಇವನು ಕಾಲ್ ಮಾಡಲಿಲ್ಲ. ಒಂದ್ಸಲ ಎರಡು ಸಲ ಮಾಡ್ದ, ಆಮೇಲೆ ನಾನು ಪಿಕ್ ಮಾಡಿ ಸುಮ್ಮನೆ ಆಗ್ಬಿಟ್ಟಿದ್ದ ಅವನು. ಓಕೆ ಫೈನ್, 2 ಟೈಮ್ಸ್ ಮಾಡ್ದ ಅಷ್ಟೇ, ಮುಗೀತಾ ಅಂದ್ಕೊಂಡು ನಾನು ಸುಮ್ಮನಾದೆ, ಅವನು ಸುಮ್ಮನಾದ. ಒಂದು ವಾರ ಹಂಗೆ ಕಂಪ್ಲೀಟ್, I mean ಇದಾಯಿತು, ಲೈಕ್ ಬ್ರೇಕ್ ಆಯ್ತು. ಒಂದು ರಾತ್ರಿ ಮಧ್ಯರಾತ್ರಿ ಬಂದರು, ಮನೆ ಹತ್ರನೇ ಬಂದರು. ಬಂದ್ಬಿಟ್ಟು ಫುಲ್ ಹತ್ಕೊಂಡು ಹಗ್ ಮಾಡ್ಕೊಂಡು, ನಂಗೆ ಬಿಟ್ಟಿರೋಕ್ಕಾಗಲ್ಲ, ನಾನು ಲೈಕ್ ನಾನು ಇದು ಲೈಕ್ ಏನೋ ನಾನು ನಿನ್ನ ಟ್ರೂ ಆಗಿ ಲವ್ ಮಾಡ್ತಿರೋದು ಹಂಗೆ ಹಿಂಗೆ ಅಂದ. ನಾನು ಅದಕ್ಕೆ ನಾನು ಆಮೇಲೆ ಅಂದೆ, ಇಲ್ಲ ನಾನು.
ವಿಚಿತ್ರ ಅಂದ್ರೆ ಇಬ್ರು ಅದನ್ನ ಖಾಸಗಿ ವಿಚಾರ ಅಂತ ಸುಮ್ಮನಾಗಿಲ್ಲ. ಆಗ್ಲೂ ಇಬ್ರು ಬ್ರೇಕಪ್ ವಿಚಾರವನ್ನ ಇನ್ನಿಲ್ಲದ ಹಾಗೆ ಪ್ರಚಾರಕ್ಕೆ ಬಳಸ್ಕೋತಾರೆ. ನಾಟಕೀಯವಾಗಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಜನರಿಗೆ ಮನರಂಜನೆ ಕೊಡ್ತಾರೆ. ಇಬ್ರು ಪರಸ್ಪರ ದೂರಾದ ಮೇಲೆ ಮುಂದೆ ತಮ್ಮದೇ ಸಪರೇಟ್ ಚಾನೆಲ್ಗಳನ್ನ ಮಾಡಿಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡಿದ್ರು.
Welcome back to my YouTube channel. Okay, so ಇದೊಂದೇ ಇರೋದು ಈಗ ನನಗೆ ಸೋಷಿಯಲ್ ಮೀಡಿಯಾ, because Instagram ಗೊತ್ತಿಲ್ಲ, ಮೇ ಬಿ ಹ್ಯಾಕ್ ಆಗಿರ್ಬೋದು.
ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel.
ಅದರಲ್ಲೂ ವರುಣ್ಗೆ ಬೃಂದಾವನ ಅನ್ನೋ ಸೀರಿಯಲ್ನಲ್ಲಿ ಯಾರೋ ಬಿಟ್ಟು ಹೋದ ಪಾತ್ರ ಸಿಕ್ಕಿದ ಮೇಲಂತೂ ತಾನೊಬ್ಬ ಸೂಪರ್ ಸ್ಟಾರ್ ಅನ್ನೋ ಭ್ರಮೆ ತಲೆಗೇರಿತ್ತು. ಈ ಸಮಯದಲ್ಲಿ ಅವನಿಗೆ ಇನ್ನೊಬ್ಬ ಹುಡುಗಿ ಜೊತೆ ಪ್ರೀತಿ ಶುರುವಾದ ವಿಚಾರ ವರ್ಷಾಗೆ ಗೊತ್ತಾಯ್ತು.
ಈ ಹಿನ್ನೆಲೆಯಲ್ಲಿ ಇಬ್ಬರ ನಡುವೆ ಮತ್ತೆ ಜಗಳ ಶುರುವಾಗಿದೆ. ಆಗ ಈ ವರುಣ್ ತನ್ನ ಅಸಲಿ ಮುಖ ತೋರಿಸೋದಕ್ಕೆ ಶುರು ಮಾಡಿದ್ದಾನೆ. ಇಬ್ಬರು ಪ್ರೀತಿಸ್ತಾ ಇದ್ದಂತಹ ಸಮಯದಲ್ಲಿ ನಡೆದ ಖಾಸಗಿ ವಿಚಾರಗಳನ್ನ ವಿಡಿಯೋ ಮಾಡಿಕೊಂಡಿದ್ದ ಆತ ಈಗ ಆ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುಗಡೆ ಮಾಡಿ ಮಾನ ತೆಗೆಯೋದಾಗಿ ಬೆದರಿಕೆ ಹಾಕಿದ್ದಾನೆ. ಜೊತೆಗೆ ಅಂತ ಕೆಲವು ವಿಡಿಯೋಗಳನ್ನ ವರ್ಷಾಗೂ ಕಳಿಸಿದ್ದಾನೆ. ಸಂಬಂಧ ಚೆನ್ನಾಗಿದ್ದಾಗ ಎಲ್ಲವೂ ಚೆನ್ನಾಗಿರುತ್ತೆ, ಅವರು ಮಾಡೋ ತಪ್ಪುಗಳು ಸುಂದರವಾಗಿ ಕಾಣಿಸುತ್ತೆ. ಯಾವಾಗ ಇಬ್ಬರ ನಡುವೆ ವೈಮನಸ್ಸು ಹುಟ್ಕೊಳ್ಳುತ್ತೋ ಆಗ ಮುಖವಾಡಗಳು ಕಳಚಿ ಬೀಳುತ್ತೆ. ಖಾಸಗಿ ವಿಚಾರಗಳು ತೀರಾ ವೈಯಕ್ತಿಕ ಅನ್ನೋದನ್ನ ಯೋಚಿಸದೆ ಆ ಸಮಯದಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದು ಮೊದಲನೇ ತಪ್ಪು. ಈಗ ಅದನ್ನ ಬಳಸ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು ಮತ್ತೊಂದು ಮಹಾ ತಪ್ಪು. ಇವೆಲ್ಲ ಆಗೋದು ಬುದ್ಧಿಗೇಡಿತನ ಹಾಗೂ ಪ್ರಚಾರ ಪ್ರಸಿದ್ಧಿಯ ಹಪಾಹಪಿಯಿಂದ. ವರುಣ್ ಯಾವಾಗ ತನ್ನ ಖಾಸಗಿ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ನೋ ಆಗ ವರ್ಷ ಬೇರೆ ದಾರಿ ಕಾಣದೆ ಪೊಲೀಸರಿಗೆ ದೂರು ಕೊಟ್ಟಿದ್ದಾಳೆ. ಇದೊಂದು ಮಾತ್ರ ಆಕೆ ಮಾಡಿದ ಒಳ್ಳೆಯ ಕೆಲಸ. ಇಷ್ಟು ಧೈರ್ಯ ಮಾಡದೆ ಆತನ ಬ್ಲ್ಯಾಕ್ ಮೇಲ್ಗೆ ಹೆದರ್ಕೊಂಡಿದ್ರೆ ಆತ ಇನ್ನು ಏನ್ ಬೇಕಾದ್ರೂ ಮಾಡ್ತಾನೆ. ಅದರಲ್ಲೂ ಮದುವೆಯಾದ್ಮೇಲೂ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಅವನ ವಿಕೃತ ಬೆದರಿಕೆ ಪೊಲೀಸರ ಸತ್ಕಾರ ಅತಿ ಅಗತ್ಯವೂ ಆಗಿದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಆಗುವ ಪರಿಚಯ ಹಾಗೂ ಪ್ರೀತಿಯ ಮೂಲಕ ಅಗತ್ಯಕ್ಕಿಂತ ಹೆಚ್ಚು ಮುಂದುವರಿಯೋ ಹೆಣ್ಣು ಮಕ್ಕಳು ಇಲ್ಲಿ ಬೇಗನೆ ಬಲಿಪಶುಗಳಾಗ್ತಾರೆ ಅನ್ನೋದಕ್ಕೆ ವರ್ಷಾ ವರುಣ್ ಘಟನೆ ಕೇವಲ ಒಂದು ಉದಾಹರಣೆ ಮಾತ್ರ. ಎಚ್ಚರಿಕೆಯಿಂದ ಇರಬೇಕು ಅನ್ನೋರಿಗೆ ಇದೊಂದು ಪಾಠ ಕೂಡ ಹೌದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.